Welcome back to V four motivational channel. ಪ್ರತಿ ಮನುಷ್ಯನು ತನ್ನ ಕರ್ತವ್ಯದಿಂದ ಪಾಲನೆ ಮಾಡಬೇಕು. ಯಾವ ಚಿಂತೆ ಇಲ್ಲದೆ, ಅತಿಯಾಸೆ ಇಲ್ಲದೆ ಮತ್ತು ಯಾವ ಸ್ವಾರ್ಥವಿಲ್ಲದೆ ಯಾವ ವ್ಯಕ್ತಿ ತನ್ನ ಕೆಲಸವನ್ನು ಚಿಂತೆ ಸ್ವಾರ್ಥಕ್ಕೆ ಇಲ್ಲದೆ ಮಾಡುತ್ತಾನೋ ಆತನಿಗೆ ಯಾವತ್ತೂ ದುಃಖ ಸಿಗುವುದಿಲ್ಲ. ಜೀವನದಲ್ಲಿ ಯಾವ ಕೆಲಸದಲ್ಲಿ ಅತಿಯಾಸೆ ಪಡುತ್ತೇವೋ, ಸ್ವಾರ್ಥಿಯಾಗಿ ಚಿಂತೆ ಮಾಡಲು ಶುರು ಮಾಡಿದಾಗ ನಿಜಾನೇ ಹೇಳಿದ್ದಾರೆ, ದುಃಖ ಎಲ್ಲಿಯೂ ಹೊರಗಡೆ ಇಲ್ಲ, ಮನುಷ್ಯ ತನಗೆ ತಾನೇ ದುಃಖ ಖರೀದಿ ಮಾಡುತ್ತಾನೆ. ಕರ್ಮದ ಫಲದಿಂದ ತಪ್ಪಿಸಿಕೊಳ್ಳಬೇಕಾ? ಹಾಗಿದ್ದರೆ ಮನಸ್ಸು ಅತಿ ಆಸೆ, ಸ್ವಾರ್ಥ ಮತ್ತು ಚಿಂತೆಯನ್ನು ತ್ಯಾಗ ಮಾಡಿ ಎಲ್ಲ ಕರ್ಮವನ್ನು ಮಾಡಬೇಕು. ಹೀಗೆ ಯಾರು ಕರ್ಮವನ್ನು ಮಾಡುತ್ತಾರೋ ಅಂತಹವರನ್ನು ಯೋಗಿ ಎಂದು ಕರೆಯುತ್ತಾರೆ. ಪ್ರತಿ ಮನುಷ್ಯನ ಹೃದಯದಲ್ಲಿ ಭಗವಂತ ಇದ್ದೇ ಇರುತ್ತಾನೆ. ಭಗವಂತನ ಶಕ್ತಿ ಇರದ ಒಬ್ಬ ಮನುಷ್ಯನೂ ಇಲ್ಲ. ಆದರೆ ಈ ಕಲಿಯುಗದಲ್ಲಿ ಜನ ಹೃದಯದ ಮಾತನ್ನು ಕಲಿಯುವುದನ್ನು ಮರೆತಿದ್ದಾರೆ. ಮನುಷ್ಯ ತನ್ನ ಮನಸ್ಸಿನ ಹಾಗೂ ಬುದ್ಧಿ ಮಾತನ್ನು ಕೇಳುತ್ತಾನೆ. ಮನಸ್ಸು ಹೇಳಿದ್ದನ್ನೇ ಮನುಷ್ಯ ಮಾಡುತ್ತಾನೆ. ಯಾವ ಬುದ್ಧಿ ಆತನ ಚೈತನ್ಯ ಆತನಿಗೆ ಕರೆಯುತ್ತಿದ್ದರೂ ಆತನ ಕಿವಿಯವರೆಗೂ ಅದು ತಲುಪುವುದೇ ಇಲ್ಲ. ಯಾವಾಗ ಮನುಷ್ಯ ಮೊದಲ ಸಲ ಏನಾದರೂ ಕೆಟ್ಟ ಕೆಲಸ ಮಾಡಲು ಹೊರಟಾಗ ಆಗ ಭಗವಂತನ ಧ್ವನಿ ಅದನ್ನು ತಡೆಯುತ್ತದೆ. ಯಾವುದು ಸರಿ, ಯಾವುದು ತಪ್ಪು ಎಂದು ಹೇಳುತ್ತದೆ. ಆದರೆ ನಿಧಾನವಾಗಿ ಮನುಷ್ಯ ತಪ್ಪು ಕೆಲಸ ಮಾಡುತ್ತಾ ಮಾಡುತ್ತಾ ಎಷ್ಟು ಮುಂದೆ ಸಾಗಿ ಬಿಡುತ್ತಾನೆ ಅಂದರೆ ಆತನಿಗೆ ಭಗವಂತನ ಧ್ವನಿ ಕೇಳಿಸುವುದೇ ಇಲ್ಲ. ವಿಪರ್ಯಾಸ ಎಂದರೆ ಭಗವಂತನನ್ನು ಮನುಷ್ಯ ಎಲ್ಲ ಕಡೆ ಹುಡುಕುತ್ತಾನೆ. ದೇಗುಲದಲ್ಲಿ, ಮಸೀದಿಗಳಲ್ಲಿ, ಚರ್ಚ್ಗಳಲ್ಲಿ, ಗುರುದ್ವಾರದಲ್ಲಿ, ಎಲ್ಲ ಕಡೆ. ಆದರೆ ತನ್ನ ಹೃದಯದಲ್ಲಿರುವ ಭಗವಂತನನ್ನು ಮಾತ್ರ ಕಂಡುಕೊಳ್ಳುವುದೇ ಇಲ್ಲ. ಸ್ವಲ್ಪ ಸಮಾಧಾನದಿಂದ ಕಣ್ಣು ಮುಚ್ಚಿ ಕಣ್ಣೊಳಗೆ ಇಣುಕಿ ನೋಡಲು ಇಷ್ಟಪಡುವುದಿಲ್ಲ. ಯಾಕೆಂದರೆ ಹೊರಗಡೆ ಹುಡುಕುವುದು ತುಂಬ ಸರಳವಾಗಿದೆ ಎಂಬ ಕಾರಣಕ್ಕಾಗಿ ಈ ಪ್ರಯತ್ನ ಪಡುವುದಿಲ್ಲ. ಒಂದು ಮಾತು ನೆನಪಿಡಿ, ಯಾವ ವ್ಯಕ್ತಿಗೆ ತನ್ನೊಳಗೆ ಆ ಪರಮಾತ್ಮನನ್ನು ಕಂಡುಕೊಳ್ಳಲು ಸಾಧ್ಯವಾಗಲಿಲ್ಲ ಎಂದರೆ ಮತ್ತೆ ಇನ್ನೆಲ್ಲೂ ಪರಮಾತ್ಮನನ್ನು ಹುಡುಕಿದರೂ ಸಿಗುವುದಿಲ್ಲ. ದೇವರ ಗುಡಿಗೆ ಹೋದರೆ ಬರೀ ದೇವರ ಮೂರ್ತಿ ನೋಡಲು ಸಿಗುತ್ತದೆ. ಅದೇ ತನ್ನ ಅಂತರಾತ್ಮದಲ್ಲಿ ಇಣುಕಿ ನೋಡಿದಾಗ ವಾಸ್ತವ್ಯದ ಸತ್ಯ ದರ್ಶನವಾಗುತ್ತದೆ. ಭಗವಂತ ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ. ಆದರೆ ಮನುಷ್ಯನ ಕಣ್ಣಿಗೆ ಸ್ವಾರ್ಥದ ಪೊರೆ ಇರುವುದರಿಂದ ಆ ದೇವರು ಎಲ್ಲಿಯೂ ಕಾಣಿಸುವುದಿಲ್ಲ. ದೇವರು ಇಲ್ಲದ ಸ್ಥಳಗಳೇ ಇಲ್ಲ. ಯಾವ ವಸ್ತು ಹೊರ ಜಗತ್ತಿನಲ್ಲಿ ಇಲ್ಲವೇ ಇಲ್ಲವೋ ಅದು ಸಿಗಲು ಹೇಗೆ ಸಾಧ್ಯ? ಯಾವುದು ನಿಮ್ಮೊಳಗೆ ಇದೆಯೋ ಅದರ ದರ್ಶನ ನೀವು ನಿಮ್ಮೊಳಗೆ ಹುಡುಕಿದಾಗಲೇ ಸಿಗುವುದು. ಅಹಂಕಾರ, ಹಿಂಸೆ, ಅಜ್ಞಾನದಿಂದ ಹುಟ್ಟಿರುವ ಅಸುರ ಪ್ರಕೃತಿ ಇರುವ ವ್ಯಕ್ತಿಯ ಗುಣಗಳಾಗಿವೆ. ಅದಕ್ಕಾಗಿ ಅವರಿಂದ ಆದಷ್ಟು ದೂರವಿರುವುದೇ ಒಳ್ಳೆಯದು.
ಯಾರು ತಮ್ಮ ಅಹಂಕಾರದಲ್ಲಿ ಬದುಕುತ್ತಿರುತ್ತಾರೋ ತುಂಬಾ ಕೋಪಿಷ್ಟ ಮತ್ತು ನಿರ್ದಯಿಯಾಗಿರುತ್ತಾರೆ. ಸಜ್ಜನ ಮತ್ತು ಪ್ರಾಮಾಣಿಕರಾದ ಮನುಷ್ಯರು ಆದಷ್ಟು ಇಂತಹ ಅವಗುಣಗಳಿಂದ ತಮ್ಮನ್ನು ತಾವು ದೂರವಿಟ್ಟುಕೊಳ್ಳಬೇಕು. ಒಬ್ಬ ಒಳ್ಳೆಯ ವ್ಯಕ್ತಿ ಮತ್ತು ಕೆಟ್ಟ ವ್ಯಕ್ತಿಯಲ್ಲಿ ವ್ಯತ್ಯಾಸ ಇರುತ್ತದೆ. ಒಬ್ಬ ಕೆಟ್ಟ ವ್ಯಕ್ತಿ ತನ್ನ ಅಹಂಕಾರ ಮತ್ತು ಕ್ರೋಧದಲ್ಲಿ ಬದುಕುತ್ತಾನೆ. ಆದರೆ ಒಬ್ಬ ಒಳ್ಳೆಯ ವ್ಯಕ್ತಿ ಬೇರೆಯವರ ಒಳಿತಿಗಾಗಿ ಬದುಕುತ್ತಿರುತ್ತಾನೆ. ಒಬ್ಬ ಅಹಂಕಾರಿ ಕ್ರೋಧಿ ಮನುಷ್ಯ ಯಾವತ್ತೂ ಸಿಹಿಯಾಗಿ ಮಾತನಾಡಲು ಸಾಧ್ಯವಿಲ್ಲ. ಒಂದು ವೇಳೆ ಸಿಹಿಯಾಗಿ ಮಾತನಾಡಿದರೂ ಕೂಡ ಆತನ ಶಬ್ದಗಳು ಸುಳ್ಳಾಗಿರುತ್ತದೆ. ಆದರೆ ಒಬ್ಬ ಒಳ್ಳೆ ವ್ಯಕ್ತಿ ಆತನ ಮಾತನ್ನು ಕೇಳಲು ಜನ ತುದಿಗಾಲಲ್ಲಿ ನಿಂತಿರುತ್ತಾರೆ. ಮನುಷ್ಯ ಯಾವುದರ ಬಗ್ಗೆ ಹೆಚ್ಚು ಯೋಚಿಸುತ್ತಾನೋ ಅದರಲ್ಲಿಯೇ ಅವನ ಆಸಕ್ತಿ ಹೆಚ್ಚಾಗುತ್ತದೆ. ಅದನ್ನು ಪಡೆಯಲು ಆಸೆ ಪಡುವವನಾಗಿರುತ್ತಾನೆ. ಯಾವಾಗ ಆಸೆ ಪಟ್ಟಿದ್ದು ದೊರೆಯಲಿಲ್ಲವೆಂದಾಗ ಆತನಲ್ಲಿ ಕ್ರೋಧ ಹುಟ್ಟಿಕೊಳ್ಳುತ್ತದೆ. ಆ ಕ್ರೋಧದಲ್ಲಿ ಸರಿ ಯಾವುದು ತಪ್ಪು ಯಾವುದು ಎಂಬುದರ ಬುದ್ಧಿ ನಷ್ಟವಾಗುತ್ತದೆ. ಬುದ್ಧಿಯು ನಷ್ಟವಾದ ಮೇಲೆ ಮನುಷ್ಯ ತಾನು ನಾಶವಾಗಿ ಬಿಡುತ್ತಾನೆ. ಯಾವಾಗ ಮನುಷ್ಯನ ಮನಸ್ಸು ದುರ್ಬಲವಾಗುತ್ತೋ ಆಗ ಪರಿಸ್ಥಿತಿಗಳು ಸಮಸ್ಯೆಯಾಗಿ ಬಿಡುತ್ತದೆ. ಒಂದು ವೇಳೆ ಮನಸ್ಸು ಗಟ್ಟಿ ಇದ್ದಾಗ ಪರಿಸ್ಥಿತಿಗಳೇ ಅವಸರಗಳಾಗುತ್ತದೆ. ಕೆಲವೊಂದು ಬಾರಿ ಹೀಗೂ ಆಗಬಹುದು. ದುರ್ಬಲ ಮನಸ್ಸು ವಿಪರೀತ ಪರಿಸ್ಥಿತಿಯನ್ನು ಸಮಸ್ಯೆ ಎಂದುಕೊಳ್ಳುತ್ತದೆ ಮತ್ತು ಗಟ್ಟಿಯಾದ ಮನಸ್ಸು ವಿಪರೀತ ಪರಿಸ್ಥಿತಿಯನ್ನು ಒಂದು ಚಾನ್ಸ್ ಎಂದುಕೊಳ್ಳುತ್ತದೆ. ಹೊರ ಜಗತ್ತಿನಲ್ಲಿ ಯಾವ ಪರಿಸ್ಥಿತಿ ಇದೆ ಎನ್ನುವುದಕ್ಕಿಂತ ನಿಮ್ಮೊಳಗೆ ಎಂತಹ ಪರಿಸ್ಥಿತಿ ಇದೆ ಎಂಬುದು ತುಂಬಾ ವ್ಯತ್ಯಾಸವಾಗುತ್ತದೆ. ಕೆಟ್ಟ ಗುಣಗಳಿಲ್ಲದ ಒಬ್ಬ ಮನುಷ್ಯನು ಕೂಡ ಸಿಗುವುದಿಲ್ಲ. ಹಾಗೆಯೇ ಒಳ್ಳೆಯ ಗುಣಗಳಿಲ್ಲದ ಒಬ್ಬ ಮನುಷ್ಯನು ಕೂಡ ಸಿಗುವುದಿಲ್ಲ. ನೀವು ಮನಸ್ಸು ಮಾಡಿದರೆ ಒಳ್ಳೆಯ ಮನುಷ್ಯರಲ್ಲಿ ಕೆಟ್ಟತನ ಹುಡುಕಬಹುದು, ಹಾಗೆಯೇ ಕೆಟ್ಟ ಮನುಷ್ಯರಲ್ಲಿ ಒಳ್ಳೆತನವನ್ನು ಹುಡುಕಬಹುದು. ಒಂದು ವೇಳೆ ನಿಮಗೇನಾದರೂ ನಿಮ್ಮಲ್ಲಿ ಏನೋ ಕಮ್ಮಿ ಇದೆ ಅನಿಸಿದರೆ ಅದು ನಿಮ್ಮನ್ನು ಮುಂದುವರೆಯಲು ಬಿಡುವುದಿಲ್ಲ. ಹಾಗೂ ಜನರ ನೆಗೆಟಿವ್ ಮಾತುಗಳನ್ನು ಆದಷ್ಟು ನಿರ್ಲಕ್ಷ್ಯ ಮಾಡಿ. ಯಾಕೆಂದರೆ ಈಗಿನ ಜನ ಹೇಗಿದ್ದಾರೆ ಎಂದರೆ ಎಲ್ಲರಲ್ಲೂ ಬರೀ ಕೆಟ್ಟದ್ದನ್ನೇ ಹುಡುಕುತ್ತಿರುತ್ತಾರೆ. ತಮ್ಮಲ್ಲಿ ಮಾತ್ರ ಒಳ್ಳೆತನ ಕಾಣಿಸುತ್ತಿರುತ್ತದೆ. ಅದಕ್ಕಾಗಿ ಯಾರಾದರೂ ನಿಮ್ಮ ಬಗ್ಗೆ ಕೊಂಕು ಮಾತನಾಡುತ್ತಿದ್ದರೆ ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮ ಕೈಯಲ್ಲಿ ಯಾವುದನ್ನು ಬದಲಾಯಿಸಲು ಸಾಧ್ಯವಿದೆಯೋ ಅದನ್ನು ಬದಲಾಯಿಸಿ. ಯಾವುದು ಪ್ರಾಕೃತಿಕವಾಗಿದೆಯೋ ಅದರ ಬಗ್ಗೆ ಚಿಂತಿಸಬೇಡಿ. ನೆನಪಿಡಿ ಸ್ನೇಹಿತರೆ, ಭಗವಂತನ ಆಶೀರ್ವಾದ ಯಾರ ಮೇಲೆ ಇದೆಯೋ ಅಂತಹವರನ್ನು ಯಾರು ಏನು ಮಾಡುವುದಕ್ಕೂ ಆಗುವುದಿಲ್ಲ. ದೇವರ ಮೇಲೆ ನಂಬಿಕೆ ಇದ್ದರೆ, ವಿಶ್ವಾಸ ಇರಲಿ. ನಿಮ್ಮ ಜೀವನದಲ್ಲಿ ಎಷ್ಟೇ ದೊಡ್ಡ ಸಂಕಟ ದುಃಖಗಳು ಇದ್ದರೂ ನಿಮ್ಮ ಎಲ್ಲ ಕಷ್ಟಗಳಿಂದ ಪಾರಾಗುತ್ತೀರಿ.
ನಿಮ್ಮನ್ನು ಯಾರು ಎಷ್ಟೇ ಕೀಳಾಗಿ ನೋಡಿದರೂ ನೀವು ಮಾತ್ರ ಜೀವನದಲ್ಲಿ ಮುಂದೆ ಬರುತ್ತಲೇ ಇರುತ್ತೀರಿ. ಯಾಕೆಂದರೆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತದೆಯಲ್ಲ. ಅದಕ್ಕೆ ಯಾರಿಗೆ ತಮ್ಮ ಮೇಲೆ ತುಂಬಾ ಅಭಿಮಾನ ಇರುತ್ತದೆಯೋ ಅವರು ಈಜುತ್ತಾ ಈಜುತ್ತಾ ಮುಳುಗಿಬಿಟ್ಟರು. ಅದೇ ಯಾರ ಮೇಲೆ ಭಗವಂತನ ಮೇಲೆ ಕೃಪೆ ಇತ್ತೋ ಅವರು ಮುಳುಗುತ್ತಾ ಮುಳುಗುತ್ತಾ ದಡ ಸೇರಿಬಿಟ್ಟರು. ಎಲ್ಲಿ ನಿಮಗೆ ಗೌರವ ಪ್ರೀತಿ ಇಲ್ಲವೋ ಅಲ್ಲಿ ಯಾವತ್ತೂ ಹೋಗಬೇಡಿ. ಬಂಗಾರದ ಮಳೆಯೇ ಆಗುತ್ತಿದ್ದರೂ ಅಲ್ಲಿ ನಿಮಗೆ ಪ್ರೀತಿ ಸಿಗುವುದಿಲ್ಲ. ಗೌರವ ಹಾಗೂ ಆದರ ಇಲ್ಲ ಎಂದರೆ ಅಲ್ಲಿಗೆ ಹೋಗಬಾರದು. ಒಂದು ವೇಳೆ ಹೋದರೆ ಅಲ್ಲಿ ನಿಮಗೆ ಅಪಮಾನ ಆಗುವುದಂತೂ ಖಂಡಿತ. ಎಲ್ಲಿ ನಿಮಗೆ ಪ್ರೀತಿ ಗೌರವ ಇದೆಯೋ ಅಲ್ಲಷ್ಟೇ ನಿಮ್ಮ ಗೆಳೆತನವಿರಲಿ. ಯಾರು ತಮ್ಮ ಯೋಚನೆ ಬುದ್ಧಿಯನ್ನು ಬಿಟ್ಟು ತಮ್ಮ ಭಾವನೆಗಳೊಂದಿಗೆ ತೇಲಿ ಹೋಗುತ್ತಾರೋ ಅವರನ್ನು ಯಾರು ಬೇಕಾದರೂ ಮೂರ್ಖರನ್ನಾಗಿ ಮಾಡಬಹುದು. ಇಂತಹ ವ್ಯಕ್ತಿಗಳನ್ನು ಯಾರು ಬೇಕಾದರೂ ಹೇಗೆ ಬೇಕಾದರೂ ಬಳಸಿಕೊಳ್ಳಬಹುದು. ನೀವು ಭಾವುಕ ಅಥವಾ ಒಳ್ಳೆಯ ವ್ಯಕ್ತಿಯಾಗಿರಬಹುದು. ಆದರೆ ಬುದ್ಧಿ ಹಾಗೂ ಯೋಚನೆಯ ಉಪಯೋಗ ಮಾಡಬೇಕಾದಲ್ಲಿ ಕೂಡ ಭಾವನೆಗಳಿಗೆ ಕೆಲಸ ಕೊಟ್ಟರೆ ಅದರ ಪ್ರತಿಯಾಗಿ ನಿಮಗೆ ದುಃಖವೇ ಸಿಗುತ್ತದೆ. ಆದ್ದರಿಂದ ಇದರ ವಿವೇಕ ಬಿಡಬೇಕಾಗುತ್ತದೆ. ಎಲ್ಲಿ ಭಾವನೆಗಳಿಂದ ನಡೆದುಕೊಳ್ಳಬೇಕು ಮತ್ತು ಎಲ್ಲಿ ಬುದ್ಧಿ ಬಳಸಬೇಕು ಎಂದು ಇದೆರಡರ ತಾಳಮೇಳಗಳೊಂದಿಗೆ ನಡೆಯುವುದೇ ಜೀವನವಾಗಿದೆ. ಅಷ್ಟೇ ಅಲ್ಲದೆ ಇದುವೇ ಜೀವನದ ಜ್ಞಾನವಾಗಿದೆ. ಒಂಟಿಯಾಗಿರುವುದರಿಂದ ಕಲಿಯುವ ಪಾಠ ಏನೆಂದರೆ ನಿಮಗಿಂತ ಸತ್ಯವಾಗಿ ಪ್ರಾಮಾಣಿಕತೆಯವರು ಬೇರೊಬ್ಬರಿಲ್ಲ ಎಂಬುದು. ನಿಮಗಿಂತ ದೊಡ್ಡ ಶಕ್ತಿ ಮತ್ತೊಂದಿಲ್ಲ, ನಿಮಗಿಂತ ದೊಡ್ಡ ಆಸರೆ ಮತ್ತೊಂದಿಲ್ಲ. ವಾಸ್ತವಿಕವಾಗಿ ನೀವು ಎಷ್ಟು ಸ್ಟ್ರಾಂಗ್ ಎಂಬುದು ನೀವು ಒಬ್ಬಂಟಿಯಾಗಿದ್ದಾಗಲೇ ತಿಳಿಯುವುದು. ನೀವೇನಾದರೂ ದೊಡ್ಡದಾಗಿ ಮಾಡಬೇಕೆಂದಾಗ ಅಲ್ಲಿ ಜನರೇ ಇರುವುದಿಲ್ಲ. ಸಫಲತೆಯ ಹಾದಿಯಲ್ಲಿ ಒಂಟಿಯಾಗಿ ನಡೆಯಬೇಕಾಗುತ್ತದೆ. ಯಾರು ನಾನಿಲ್ಲಿ ಹೇಳಿರುವ ಎಲ್ಲ ಸಾಲುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿರುತ್ತಾರೋ, ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುತ್ತಾರೋ, ವಿಶ್ವಾಸವಿರಲಿ, ನಿಮ್ಮ ಜೀವನ ಪೂರ್ತಿಯಾಗಿ ಬದಲಾಗಿ ಬಿಡುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಚಿಂತೆ ಹಾಗೂ ಭಯದಿಂದ ಮುಕ್ತರಾಗಿ ಬಿಡುತ್ತೀರಾ. ಜೀವನದ ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸನ್ನು ಗಳಿಸುತ್ತೀರಾ. ಯಾವುದನ್ನು ಬಯಸಬೇಡಿ. ಆ ಭಗವಂತನಿಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಎಂಬುದು ಗೊತ್ತಿದೆ. ಚಿಂತಿಸಬೇಡಿ. ಇನ್ನೊಬ್ಬರ ಬದುಕಿಗೆ ಬೆಂಕಿ ಹಚ್ಚಿ ಖುಷಿಯಾಗಿರುತ್ತೇನೆ ಎಂದುಕೊಳ್ಳುವವರು ಶತಮೂರ್ಖರು. ಮೇಲಿರುವ ಛಾಯಾಗ್ರಾಹಕನ ಚಿತ್ರದಲ್ಲಿ ನಮ್ಮ ಎಲ್ಲ ಕರ್ಮಗಳು ಸೆರೆಯಾಗಿರುತ್ತದೆ. ನಮ್ಮ ಎಲ್ಲ ಕೆಲಸಗಳಿಗೆ ಭಗವಂತ ಉಡುಗೊರೆ ಇಲ್ಲಿಯೇ ಕೊಡುತ್ತಾನೆ.
ಸ್ವಂತ ಬುದ್ಧಿ ಇಲ್ಲದ ಅವಿವೇಕಿಗಳು ಮಾತ್ರ ಬೇರೊಬ್ಬರ ಮಾತನ್ನು ಕೇಳಿ ಮತ್ತೊಬ್ಬರ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡಿರುತ್ತಾರೆ. ಕೆಟ್ಟವರು ಕೆಟ್ಟದ್ದನ್ನು ಮಾಡಲು ಶುರು ಮಾಡಿದರೆ ಕೆಟ್ಟದಾಗಬಹುದು. ಅದೇ ಒಂದು ವೇಳೆ ಏನಾದರೂ ಒಳ್ಳೆಯವರು ಕೆಟ್ಟದ್ದನ್ನು ಮಾಡಲು ಶುರು ಮಾಡಿದರೆ ಅದು ತುಂಬಾ ಭಯಾನಕವಾಗಿರುತ್ತದೆ. ಬಾಗುವುದರಿಂದ ಸಂಬಂಧ ಉಳಿಯುವುದಾದರೆ ಬಾಗಿಬಿಡಿ, ಆದರೆ ಪ್ರತಿ ಬಾರಿಯೂ ನೀವೇ ಬಾಗುವುದಾದರೆ ಬಾಗುವುದನ್ನೇ ಬಿಟ್ಟುಬಿಡಿ. ನಿಮಗೆ ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳಲು ಹೋಗಬೇಡಿ. ನೆನಪಿಟ್ಟುಕೊಳ್ಳಿ ಸ್ನೇಹಿತರೆ, ಕೊಳೆತ ಹಣ್ಣುಗಳು ತಾನಾಗಿಯೇ ಉದುರುತ್ತವೆ. ಒಂದು ವೇಳೆ ಏನಾದರೂ ನಿಮ್ಮ ಜೀವನದಲ್ಲಿ ಅತಿ ದೊಡ್ಡ ವಸ್ತು ಸಿಕ್ಕಿತೆಂದು ನಿಮ್ಮಲ್ಲಿರುವ ಚಿಕ್ಕ ವಸ್ತುವನ್ನು ಮರೆಯಬೇಡಿ. ಯಾಕೆಂದರೆ ಯಾವ ಜಾಗದಲ್ಲಿ ಸೂಜಿ ಕಾರ್ಯ ಮಾಡುವುದೋ ಆ ಜಾಗದಲ್ಲಿ ಖಡ್ಗ ಕೂಡ ಕಾರ್ಯ ಮಾಡುವುದಿಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ motivational ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.